ಗೃಹೋಪಯೋಗಿ ಉಪಕರಣಗಳ ನಿರ್ವಹಣೆ. Cooler. Home appliance maintenance. Cooler. ಬೇಸಿಗೆಯಲ್ಲಿ ಫ್ಯಾನ್ ಗಾಳಿ ಮಾತ್ರ ಸಾಕಾಗುವುದಿಲ್ಲ. ಆದ್ದರಿಂದ ಸೀಮಾ ತನ್ನ ಮನೆಯಲ್ಲಿ ಕೂಲರನ್ನು ಅಳವಡಿಸಿದಳು. ಯಾವುದೇ ಯಂತ್ರವು ದೀರ್ಘಕಾಲದವರೆಗೆ ಕಾರ್ಯನಿರ್ವಹಿಸಲು ಅದರ ನಿರ್ವಹಣೆ ಮತ್ತು ಅದರಲ್ಲಿ ಸಂಭವಿಸುವ ಚಿಕ್ಕ ಪುಟ್ಟ ದೋಷಗಳ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯ ಎಂದು ಸೀಮಾ ತಿಳಿದಿದ್ದಳು. ಆದ್ದರಿಂದ ಅವಳು ಹ್ಯಾಂಡಿ ಸ್ಕಿಲ್ಸ್ ಬ್ರಿಗೇಡ್ನ ಹುಡುಗಿಯರನ್ನು ಕರೆದಳು. ಬ್ರಿಗೇಡ್ನ ಹುಡುಗಿಯರು ಮೊದಲು ಸೀಮಾಗೆ ಮನೆಯಲ್ಲಿ ಕೂಲರನ್ನು ರಿಪೇರಿ ಮಾಡಲು ಅಗತ್ಯವಾದ ಉಪಕರಣಗಳನ್ನು ಒದಗಿಸಿದರು. ಉದಾಹರಣೆಗೆ combination plier, neon tester, wire stripper, spanner, screwdriver, long nose plier, series test lamp ಇತ್ಯಾದಿ. ಕೂಲರ್ನಲ್ಲಿ ಉಂಟಾಗಬಹುದಾದ ಸಮಸ್ಯೆಗಳೇನು ಎಂದು ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ನವರು ತಿಳಿಸಿದರು. ಉದಾಹರಣೆಗೆ, ಸಾಮಾನ್ಯವಾಗಿ ಕೂಲರ್ನಲ್ಲಿ ಮೋಟಾರ್ ಸ್ಟಾರ್ಟ್ ಆಗದಿರುವುದು, ಕೂಲರ್ ಫ್ಯಾನ್ ತಿರುಗಿದಾಗ ಅದರಿಂದ ತುಂಬ ಜೋರಾಗಿ ಶಬ್ದ ಬರುವುದು, ಕೂಲರ್ನ ಬಾಡಿಯನ್ನು ಸ್ಪರ್ಶಿಸಿದಾಗ ವಿದ್ಯುತ್ ಆಘಾತವಾಗುವುದು, ಕೂಲರನ್ನು ಆನ್ ಮಾಡಿದ ತಕ್ಷಣ ಫ್ಯೂಸ್ ಹಾಳಾಗುವುದು, ಕೂಲರ್ ಫ್ಯಾನ್ ಅತಿ ಕಡಿಮೆ ವೇಗದಲ್ಲಿ ತಿರುಗುವುದು ಇತ್ಯಾದಿ. ಹೀಗೆ ಕೂಲರ್ನಲ್ಲಿ ಉಂಟಾಗಬಹುದಾದ ಪ್ರತಿಯೊಂದು ದೋಷದ ಬಗ್ಗೆ ಸೀಮಾಗೆ ವಿವರಿಸಲು ಪ್ರಾರಂಭಿಸಿದರು. ವಿದ್ಯುತ್ ಸರಬರಾಜು ಆಫ್ ಆಗಿದ್ದರೆ ಟೆಸ್ಟರ್ ಅಥವಾ ಟೆಸ್ಟ್ ಲ್ಯಾಂಪ್ನ ಸಹಾಯದಿಂದ ವಿದ್ಯುತ್ ಪೂರೈಕೆಯನ್ನು ಪರಿಶೀಲಿಸಿ. ಸಪ್ಲೈ ಕೇಬಲ್ ಅನ್ನು ಸೀರೀಸ್ ಟೆಸ್ಟ್ ಲ್ಯಾಂಪ್ ಸಹಾಯದಿಂದ ಪರಿಶೀಲಿಸಿ ಮತ್ತು ಅದು ಹಾಳಾಗಿದ್ದರೆ ಅದನ್ನು ಬದಲಾಯಿಸಿ. ಕೆಪಾಸಿಟರ್ ಅನ್ನು ಸೀರೀಸ್ ಟೆಸ್ಟ್ ಲ್ಯಾಂಪ್ ಸಹಾಯದಿಂದ ಪರಿಶೀಲಿಸಿ ಮತ್ತು ಅದು ಹಾಳಾಗಿದ್ದರೆ ಅದನ್ನು ಬದಲಾಯಿಸಿ. ಮೋಟಾರಿನ ಎರಡು ಕಡೆಯಲ್ಲಿರುವ ಬುಷ್ಗಳು ಕಟ್ ಆಗಿದ್ದರೆ ಅಥವಾ ಸಡಿಲವಾಗಿದ್ದರೆ ಅವುಗಳನ್ನು ಬದಲಾಯಿಸಿ. ಬುಷ್ನಲ್ಲಿ ಆಯಿಲ್ ಖಾಲಿಯಾಗಿದ್ದರೆ ಆಯಿಲನ್ನು ಹಾಕಿ. ಒಂದು ವೇಳೆ ಕೂಲರ್ ಬಾಡಿಯಲ್ಲಿ ಕರೆಂಟ್ ಬರುತ್ತಿದ್ದರೆ ಟೆಸ್ಟರ್ನಿಂದ ಪರೀಕ್ಷಿಸಿ ಮತ್ತು ಅದನ್ನು ಸರಿಪಡಿಸಿ.
ಅಲ್ಲದೆ ಬೇಸಿಗೆಯಲ್ಲಿ Cooler ಹೆಚ್ಚಾಗಿ ಬಳಕೆಯಾಗುತ್ತದೆ ಎಂದು ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ನವರು ಸೀಮಾಗೆ ತಿಳಿಸಿದರು. ಆದ್ದರಿಂದ ಬೇಸಿಗೆ ಬರುವ ಮುನ್ನವೇ ಇದರಲ್ಲಿ ಏನಾದರೂ ದೋಷವಿದೆಯೇ ಎಂದು ಪರಿಶೀಲಿಸಿ ಮತ್ತು ಇಲ್ಲಿ ತಿಳಿಸಿರುವ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಕೂಲರನ್ನು ನಿರ್ವಹಣೆ ಮಾಡಿ. ಇದರಿಂದ ಬೇಸಿಗೆಯಲ್ಲಿ ಯಾವುದೇ ತೊಂದರೆ ಇಲ್ಲದೆ Cooler ತಂಪು ತಂಪು ಕೂಲ್ ಕೂಲ್ ಅನುಭವ ನೀಡುತ್ತದೆ. ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ಹೇಳಿದ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಸೀಮಾ ಕೂಲರನ್ನು ನಿರ್ವಹಿಸಿದರು. ಇದರಿಂದ ದೀರ್ಘಕಾಲದವರೆಗೆ ಯಾವುದೇ ದೋಷ ಕೂಲರ್ನಲ್ಲಿ ಉಂಟಾಗಲಿಲ್ಲ. ಸಾರಾಂಶ: ಈ ವಿಡಿಯೋದಲ್ಲಿ ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ರವರು ಸೀಮಾಗೆ ಕೂಲರ್ನಲ್ಲಿ ಬರಬಹುದಂತಹ ಸಮಸ್ಯೆಗಳ ಬಗ್ಗೆ ಹೇಳಿದರು. ಉದಾಹರಣೆಗೆ ಕೆಪಾಸಿಟರ್ ಹಾಳಾಗಿರುವುದು, ಸಪ್ಲೈ ಇಲ್ಲದಿರುವುದು, ಬುಷ್ ಹಾಳಾಗಿರುವುದು, ಕೂಲರ್ನ ಬಾಡಿಯಲ್ಲಿ ಕರೆಂಟ್ ಹರಿದು ಬರುವುದು, ಇವುಗಳ ಬಗ್ಗೆ ಮತ್ತು ಈ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ ಮಾಹಿತಿ ನೀಡಿದರು.